ಕೊಂಡಂತ ವಿಶ್ವಗುರು ಸಂತ ಬಂಗಾರ ಬಸವಣ್ಣನವರ ಜನ್ಮ ದಿವಸ, ಅದ್ರ ಜೊತೆಗೆ ಸನಾತನ ಹಿಂದೂ ಧರ್ಮದ ಪ್ರಕಾರ ಇದು ಅಕ್ಷಯ ತೃತೀಯ ಅತ್ಯಂತ ಪವಿತ್ರವಾದಂಥ ಶುಭ ಮುಹೂರ್ತ.
ಬೈಕ್ ಮಾತ್ರ ನೀವೇ ಬರ್ತೀರ? ಸೈಡಿಗೆ ಇಡ್ರಿ.
ಈ ಸಂದರ್ಭದಲ್ಲಿ ಇಡೀ ನಾಡಿನ ಜನರಿಗೆ ಮತ್ತು ವಿಜಯಪುರ ಸಮಸ್ತ ಹಿಂದೂ ಬಾಂಧವರಿಗೆ ಬಸವ ಜಯಂತಿ ಮತ್ತು ಅಕ್ಷಯ ತೃತೀಯ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತೇನೆ.
ಇಲ್ಲ, ಸುಮ್ಮನೆ ತಲೆಗೆ ಅಡ್ಡ ಆಗ್ತದೆ.
ಮುಂದಿನ ದಿವಸಗಳಲ್ಲಿ ಕರ್ನಾಟಕದಲ್ಲಿ ಒಂದು ಹಿಂದೂ ಪರವಾದಂಥ ಸನಾತನ ಧರ್ಮ ರಕ್ಷಣೆ ಮಾಡುವಂಥ ಭ್ರಷ್ಟ ರಾಜಕಾರಣಿಗಳಿಂದ ಮುಕ್ತವಾದಂಥ ಒಂದು ಒಳ್ಳೆಯ ದಿನಗಳು ಬರಲಿ ಅಂತ ಹೇಳಿ ಬಸವಣ್ಣವರು ಬರಲಿ, ಎಲ್ಲ ಐದು ಪಂಚಾಚಾರ್ಯರ ಪೀಠಗಳಲ್ಲಿ ಮತ್ತು ಸನಾತನ ಧರ್ಮದ ಎಲ್ಲ ದೇವಾನು ದೇವತೆಗಳ ಪ್ರಾರ್ಥನೆ ಮಾಡ್ಕೊತಾರೆ.
ಸರ್, ಬರ್ರಿ ನೀವು ಸುಮ್ಮನೆ ಬೈತಾರೆ.
ಸರ್, ಈಗ ಬಸವ ಜಯಂತಿನ ಏನ್ ರಾಜ್ಯ ಸರ್ಕಾರ ಆಚರಣೆ ಮಾಡ್ತಾ ಇದೆ, ಕೂಡಲ ಸಂಗಮದ ಬದಲು ಜನ್ಮಸ್ಥಳ ಬಾಗೇವಾಡಿಯಲ್ಲಿ ಮಾಡಬೇಕಿತ್ತು ಅನ್ನೋದು ಇದರ ಹಿನ್ನೆಲೆಯಲ್ಲಿ ಅಲ್ಲಿ ನಿನ್ನೆ ಮಾಡೋದ್ರಲ್ಲಿ ಅಲ್ಲಿ ಅಸಮಾಧಾನ.
ಬಸವಣ್ಣವರು ಇಂಗ್ಲೇಶ್ವರದಲ್ಲಿ ಹುಟ್ಟಿದ್ರು, ಬಾಗೇವಾಡಿ ಒಳಗೆ ಹುಟ್ಟಿದ್ರು, ಅದು ಒಂದು ಧರ್ಮ ಪ್ರಶ್ನೆ ಇಲ್ಲ. ಸರ್ಕಾರ ಮಾಡೋದಿದ್ರೆ ಮೂರು ಕಡೆ ಮಾಡಬೇಕು, ಸರ್ಕಾರಕ್ಕೆ ದೊಡ್ಡದಿಲ್ಲ. ಅದರಿಂದ ಕೂಡಲ ಸಂಗಮದಲ್ಲಿ ಮಾಡಿದ್ರ ಬಗ್ಗೆ ನಮಗೂ ಆಕ್ಷೇಪ ಇಲ್ಲ. ಅವ್ರು ಬಾಗೇವಾಡಿಲಿ ಮಾಡಲಿಕ್ಕೆ ಪ್ರಯತ್ನ ಮಾಡಿರುವಂತಹ ಅಯೋಗ್ಯರು ನಾಲಾಯಕರ ಬಗ್ಗೆ ಧಿಕ್ಕಾರ ಇದೆ.
ಕಾಟಾಚಾರಕ್ಕೆ ಆಗ್ತಾ ಇದೆ ಅಂತ ಸರ್ ಅದು.
ಹೋದ ವರ್ಷ ಸರ್ಕಾರ ಮಾಡಿದ್ರು, ಆದ್ರೆ ಕಾಟಾಚಾರಕ್ಕೆ ಮಾಡಿದ್ರು.
ಹೋದ ವರ್ಷ ಆಯ್ತು ಬಾಗೇವಾಡಿ.
ಬಾಗೇವಾಡಿಯಲ್ಲಿ.
ಕಾಟಾಚಾರ ಅಲ್ಲಿ ಇರೋನೇ ಕಾಟಾಚಾರ ಒಬ್ಬ MLA ಅದಾನ. ಅವ್ರು ಲೂಟಿ ಮಾಡ್ಲಕ್ ಹೋದ್ರ MLA ಎಲ್ಲ ಟೆಂಡರ್ ಆಗ್ತಾವು, ಕೃಷ್ಣಾದಲ್ಲಿ ಭಯಂಕರ ದುಡ್ಡು ಹೊಡಿಬೇಕಂತ ಕುಡ್ದಾವ ಬರೇ. ಅಂತವ್ರು ಎಲ್ಲಿರ್ತಾರ ಅಲ್ಲಿ ಧರ್ಮ ಕೆಲಸಗಳಾಗೋದಿಲ್ಲ. ಅಲ್ಲಿ ಇಸ್ಲಾಮನ ಬೆಳವಣಿಗೆ ಆಗ್ತದೆ ಹೊರತು ಹಿಂದೂ ಧರ್ಮದ ಬೆಳವಣಿಗೆ ಆಗೋದಿಲ್ಲ.
ಅದೇ ಶಾಸಕರು ಬಿಜಾಪುರ ನಿಂದಿರ್ತೀನಿ ಅಂದ್ರೆ ಸರ್ ಮೊನ್ನೆ ಭಾಷಣದಲ್ಲಿ.
ಅವನಿಗೆ ಅವ್ರ ಅಪ್ಪಗೆ ಹುಟ್ಟಿದ್ದಂದ್ರೆ ಶಿವಾನಂದ ಅಸಡರ್, ಅವನ ಅಡ್ಡ ಹೆಸರು ಪಾಟೀಲ್ ಅಲ್ಲ. ಇವ ನಮ್ಮ ಮಾಧ್ಯಮದವ್ರು ಹೇಳ್ರಿ, ಅಸಡರ್. ನೀನು ನಿಮ್ಮ ಅಪ್ಪ ನೀವು ಕೂಡಿ ನಿಮ್ಮ ಅಡ್ಡ ಹೆಸರೇ ಚೇಂಜ್ ಮಾಡ್ಕೊಂಡವ್ರು. ಎದಕ್ಕಾರ ರಾಜಕೀಯ ಸಲುವಾಗಿ ಪಾಟೀಲ್ ಹತ್ರ ಏನೋ ಗೌರವ ಬರ್ತದೆ ಅಂತ ತಗೊಂಡವ್ರು. ಹೋಗದಾನೆ ಮತ್ತು ಅಲ್ಲೊಬ್ಬ ಹುಡುಗನ ಅವನು ಆರೋಪ. ಒಂದು ವಾರದೊಳಗೆ ಇಬ್ಬರು ವಿಧಾನಸಭೆಗೆ ರಾಜೀನಾಮೆ, ಸ್ಪೀಕರ್ ಕಡೆಯಿಂದ ಅಂಗೀಕೃತ ಆಗ್ತದೆ. ನಾ ಎರಡೂ ಕಡೆ ನಿಲ್ಲಕ್ ತಯಾರಿದ್ದೀನಿ. ನಿಮ್ಮ ಅಪ್ಪ ಹುಟ್ಟಿದ್ರೆ ಮುಂದಿನ ಶುಕ್ರವಾರ ಒಳಗಾಗಿ ನೀವು ಇಬ್ರು ಹೋಗಿ ಸ್ಪೀಕರ್ ಕೊಟ್ಟು ರಾಜೀನಾಮೆ ಕೊಟ್ಟು ಎರಡೂ ಸ್ಥಾನಗಳನ್ನ ತೆರವು ಮಾಡ್ರಿ. ದಮ್ಮಿದ್ರ ನೀವು ಪಕ್ಷೇತರ ಬರ್ರಿ, ನಾನು ಬರ್ತೀನಿ, ಬಾಗೇವಾಡಿ ಬರ್ತೀನಿ, ನೀವ್ಯಾಕೆ ಬಿಜಾಪುರ ಬರ್ತೀನಿ, ನಿಮ್ಗೆ ಅಲ್ಲೇ ಮಣ್ಣು ಕೊಟ್ಟು ಬರ್ತೇನೆ, ಪಾಕಿಸ್ತಾನದಾಗ ಹೋಗೇ ಮಣ್ಣು ಕೊಟ್ಟು ಬರ್ತೇನೆ. ನೀವೆಲ್ಲ ಪಾಕಿಸ್ತಾನ ಏಜೆಂಟ್ರು. ನಿನ್ನೆ ನನ್ನ ವಿರುದ್ಧ ಏನು ಹೋರಾಟ ಮಾಡಿದ್ರಿ. ಒಬ್ಬರೇ ಅಲ್ಲಿರುವಂತ ತಾಯ್ಗಂಡ್ ಮಗ ಭಾರತ್ ಮಾತಾ ಕಿ ಜಯ ಅಂದ, ಪಾಕಿಸ್ತಾನ ಮುರ್ದಾಬಾದ್ ಅಂದ.
ಸ್ವಲ್ಪ ನಮ್ಮ ಮ್ಯಾಲೆ ಇಡಿ ಬೇಡ, ಸೈಡಿಗೆ. ಹಾಂ,
ಅಲ್ಲೆಲ್ಲ ಎಲ್ಲ ಕೂಡಿದವ್ರು ಹಲವಾರು.
ಸಮ ಇಡ್ರಿ.
ಆರಾಮ ಇಂಗ್ಲೀಷ್ ದಾಸಪ್ಪ ಒಂದು 400-500 ಸಾಬ್ರ ಬಿಜಾಪುರ. ಇವ್ರಿಗೆಲ್ಲರಿಗೂ ಮುಂದಿನ ಚುನಾವಣೆಯಲ್ಲಿ ಸರಿಯಾಗಿ ಬುದ್ಧಿ ನಾವು ಕಲಿಸ್ತೀವಿ ನೋಡ್ತಾರೆ. ಹಿಂದೂಗಳು ಒಂದು ಓಟ್ನು ನಿನ್ನೆ ಏನ್ ಚೇಂಜ್ ಮಾಡಿ ಕೊಡ್ತಾರಲ್ಲ ಅವ್ರಿಗೆ ಹಿಂದೂಗಳು ತಯಾರಾಗಿ ನೀವು ಸಾಬ್ರ ಬೆನ್ನ ಹತ್ತಿರಲ್ಲ, ಸಾಬ್ರ ಬೆನ್ನ ಹತ್ತಿ ಮಾಡಿ ಅವ್ರು ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ನೀವು ಬರ್ಲಿಲ್ಲ ಅಂದ್ರೆ ಮುಂದಿನ ಸಲ ನಿಮ್ಗೆ ನೋಡ್ಕೋತೀವಿ. ನಾಳೆ ನಮ್ಮ ಹಿಂದೂ ಸನಾತನ ಧರ್ಮದ ಒಬ್ಬೇ ಒಬ್ಬ ವ್ಯಕ್ತಿಗೆ ಈ ದುರ್ಗೆ ಏನಾದ್ರೂ ಆದ್ರೆ ನಾವು ಹೋರಾಟ ಕರೆ ನೀವು ಬರಲಿಲ್ಲ ಅಂದ್ರೆ ನೀವು ನೇರವಾಗಿ ಸಾಬ್ರ ಗೊತ್ತಿರುತ್ತೆ. ನಿಮ್ಮಿಬ್ಬರಿಗೆ ದಮ್ಮ ತಾಕತ್ತಿನ ಮತ್ತು ಗೊತ್ತಿದ್ರೆ ಒಂದು ವಾರ ರಾಜೀನಾಮೆ ಕೊಡಿ. ಈ ಯತ್ನಾಳ್ ಪಕ್ಷೇತರ ನಿಂತು ಭಗವಾ ಜೆಂಡಾ ತಗೊಂಡು ಹಾಕ್ಬೇಕು.
ಸರ್, ಪಾಕಿಸ್ತಾನ ಮತ್ತು ಇಂಡಿಯಾ ಯುದ್ಧದ ಪರವಾಗಿ, ಪಾಕಿಸ್ತಾನ ಯುದ್ಧದ ಪರವಾಗಿ ವಿರೋಧವಾಗಿ ಮಾತುಗಳು ಕೇಳಿ ಬರ್ತವೆ. ಸತೀಶ್ ಜಾರಕಿಹೊಳಿ
ಯಾರು ಪಾಕಿಸ್ತಾನ ಪರವಾಗಿ ಮಾತಾಡ್ತಾರೆ ಅವರು ದೇಶದ ದೇಶದ್ರೋಹಿಗಳು. ಇವತ್ತು ನೋಡ್ರಿ, ಪಾಕಿಸ್ತಾನ ಎಲ್ಲರೂ ಘೋಷಣೆ ಕೊಟ್ಟು ಇವತ್ತು ಸಾರ್ವಜನಿಕರೇ ಹೋಗಿ ಹತ್ಯೆ ಸೇವೆ ಮಾಡ್ಲಕತ್ತಾರೆ. ಇನ್ನು ಮುಂದೆ ಪಾಕಿಸ್ತಾನ ಪರವಾಗಿ ಮಾತಾಡೋದು, ನಮ್ಮ ದೇಶದ ಬಗ್ಗೆ ಅಪಮಾನ ಮಾಡುವಂಥದ್ದು ಎಲ್ಲರೂ ನಡೆದ್ರೆ ನಾ ಇಡೀ ಕರ್ನಾಟಕ ರಾಜ್ಯದ ನಮ್ಮ ಎಲ್ಲ ಯುವಕರಿಗೆ ಕರೆ ಕೊಡ್ತೀನಿ, ನೀವು ಚಪ್ಪಲಿ ಸೇವೆ ಮಾಡಿ ಅದು ಏನು ಕಾನೂನು ಹೋರಾಟದ ಅದನ್ನ ನಾವು ನೋಡ್ಕೊತೀವಿ. ಇನ್ನ ನಾವು ನಮ್ಮ ದೇಶದಲ್ಲಿ ಇದು ನಡೀಬೇಕು. ಪಾಕಿಸ್ತಾನ ಯುದ್ಧ ಪ್ರಾರಂಭ ಆದ್ರೆ ಇಲ್ಲಿ ಇರುವಂತ ಹರಾಮ್ಕೋರ್ ಅಂತ ಶಿವಾನಂದ ಪಾಟೀಲ್ ಅಂತವ್ರು, ಕಾಶಪ್ಪನವ್ರಂತ, ಯಶವಂತರಾಯಗೌಡ ಅಂತ ಸಾವುಗಂದ್ರ ಅದಾರಲ್ಲ, ಇವ್ರು ಎಲ್ಲೆಲ್ಲಿ ಇರ್ತಾರ ಇಂಥ ಹರಾಮ್ಕೋರ್ಗಳು ಇದ್ದೇ ಇರ್ತಾರ. ಇವ್ರು ಎಲ್ಲರ ಹತ್ರ ಹುಟ್ಟಿದ್ರಂದ್ರ ಚುನಾವಣೆ ನನಗೆ ಕೇಳ್ಯಾರ ಚಾಲೆಂಜು, ನಾ ಏನ ಪಂಚಾವನ ಕೊಟ್ಟಾರ ಅವರು, ಈಗ ಅವ್ರ ರಾಜೀನಾಮೆ ಕೊಡ್ಬೇಕಲ್ಲ. ಆ ಶಿವಾನಂದ ಪಾಟೀಲ್ ಬಿಜಾಪುರ ಬರ್ತಾರೆ, ಎದಕ್ಕ ಕಾಂಗ್ರೆಸ್ನಾಗ ಮುಸ್ಲಿಂ ಟಿಕೆಟ್ ಕೊಡ್ತಾರೆ, ಇವನಿಗಂತೂ ಕೊಡುದಿಲ್ಲ. ಇವನಿಗೆ ಬಿಜಾಪುರ ಕೊಡೋ ತಿಂಡಿ ಎದಕ್ಕಂದ್ರೆ ಇಲ್ಲಿ ಅಲ್ಲಿ ಸಿಗನಾಗತ್ತೆ ಬಾಗೇವಾಡಿ ಇಲ್ಲಿ ಬಿಜಾಪುರ ಏನ್ ಸಿಗುದಿಲ್ಲ. ಇಲ್ಲಿ ಆ ಹಿಂದೂಗಳು ನೀವು ಓಟ್ ಹಾಕೋದಿಲ್ಲ, ನೀವು ಯಾಕೆ ಸಾಬ್ರು ಓಟ್ ಹಾಕೋದಿಲ್ಲ. ಇವತ್ತು ನಾನು ಶಿವಾನಂದ ಪಾಟೀಲ್ ಬಿಜಾಪುರ ನಿಂತ್ಕೊತೀನಿ, ಶಿವಾನಂದ ಹಸಿಡ ಸಾರಿ, ಶಿವಾನಂದ ಹಸಿಡದ ನನ್ನ ಬಿಜಾಪುರ ನಿಂತ್ಕೊತೀನಿ. ಹಿಂದೂಗಳ ನನಗೆ ಅರ್ಥ ಮುಸಲ್ಮಾನರು ಏನ್ ಮಾಡ್ತಾರೆ ಗೊತ್ತಿಲ್ಲ, ಅವರು ಒಂದು ಕ್ಯಾಂಡಿಡೇಟ್ ಹೋಗ್ತಾರೆ. ಈ ಹಸಿಡದಾಗ ಯಾಕೆ ಹಾಕ್ತಾರೆ? ಅವ ಯಾವಾಗ ಹುಡುಗಂತ ಬರ್ತೀನಂತ ಬಾರಪ್ಪ ಮಗನೇ, ನಿಮ್ಮ ಅಪ್ಪನು ಬಿದ್ರಪ್ಪ, ಮತ್ತೊಬ್ಬರ ಅಪ್ಪನ ಕೇಳ್ತಾರೆ ಮಗನೇ. ನೀನು ಮಾರಿ ನೋಡಿದ್ರೆ ಗೊತ್ತಾಗ್ತೈತಿ ನೀವು ಯಾರಿಗೆ ವಿಷಯ, ನೀನು ಬರೇ ಮಾರಿ ನೋಡಿದ್ರೆ ಗೊತ್ತಾಗ್ತೈತಿ. ಪಂಚಮಸಾಲಿ ಸಮಾಜಕ್ಕೆ ಮೋಸ ಮಾಡಿಬಿಡುತ್ತ. ನೀ ಎಲ್ಲೆಲ್ಲಿ ರೊಕ್ಕ ತಗೊಂಡ್ ಬಂದಿ, ಬೊಮ್ಮಾಯಿ ಬಳಿ ಎಷ್ಟು ತಗೊಂಡ್ ಬಂದಿ? ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದಾಗ ಪಾದಯಾತ್ರೆ ಬಗ್ಗೆ ಎಷ್ಟು ರೊಕ್ಕ ತಂದು ತಿಂದಿ ನೀನು? ಮತ್ತೊಬ್ಬರ ಸಂಸ್ಥೆದ ಬಗ್ಗೆ ಮಾತಾಡೋ ನೈತಿಕತೆ ನಿಮ್ಗಿಲ್ಲ. ನೀವೊಬ್ಬ ಮಹಾಭ್ರಷ್ಟ ಲೋಫರ್. ನನ್ನ ಬಗ್ಗೆ ಏನ್ ಮಾತಾಡ್ತಾರೆ ಅದೇ ಭಾಷೆ. ಯಾಕಂದ್ರೆ ಬಿಜಾಪುರದಾಗ ನಮ್ಮ ಭಾಷೆ ಬಹಳ ಸುಪೀರಿಯರ್ ಐತಿ.
ಹೊಡೆದ್ರ ಈ ನಮ್ಮ ಉತ್ತರ ಕರ್ನಾಟಕದ ಭಾಷೆದಾಗ ನೀವೇನು ಇವರಪ್ಪನಂಗೆ ಬೈಲಾಕ ನನ್ನ ಬಳಿ ಶಬ್ದಕೋಶ ಭಾಳ ಐತಿ. ಇನ್ನು ಮ್ಯಾಗ ಇವ್ರಿಬ್ರು ಮತ್ತೆ ಏನಾರು ನಿಂದಿರ್ತೀನಿ ಮಕ್ಕಳು ಹುಟ್ಟಿದ್ರೆ ನಿಂದ್ರಿ. ಇದು ಒಂದು ವಾರ ನಂತರ ನಾ ಡಿಕ್ಲೇರ್ ಮಾಡ್ತೀನಿ, ಇವ್ರಿಬ್ರು ಅಪ್ಪಗುಟ್ಟಿಲ್ಲ. ಆಯ್ತಾ? ಈ ಪಂಥವನ್ನ ನೋಡಿ ಕೇಳ್ತೀರಾ ನೀವು? ಶಿವಾನಂದ ಹತ್ತದ ಮತ್ತೆ ಹೇಳ್ತೀರಿ ನಿಮ್ಮ ಮೀಡಿಯಾದಾಗ ಹೇಳ್ಬೇಕಾಗ್ತತೆ. ನೀವು ಬರೀ ಯತ್ನಾಳ್ ಹೆಂಗ್ ಮಣ್ಣಾಗ ಇಡ್ಬೇಕು ಕಾರ್ಯಕ್ರಮ ಮಾಡಬೇಡ. ಯತ್ನಾಳ್ ಏನು ಮಾಡೋದು ಆಗೋದಿಲ್ಲ. ನಾಲ್ಕು ಮೀಡಿಯಾದಾಗ ಜಿಗಿದಾಡಿ ಕಿಸಿದಾಡಿ ನನ್ನ ವಿರುದ್ಧ ಬರೆದು ಯತ್ನಾಳ್ ಅಧ್ಯಾಯ ಮುಗೀತು, ಏನು ಸರ್ಕಾರ ಮುಗಿದಿಲ್ಲ. ಇವ್ರು ಎಲ್ಲಾ ಅಧ್ಯಾಯ ಮುಗಿಸಲಾಕೆ ನಾ ಬಿಜಾಪುರ. ಆಯ್ತಾ?